ಇದು ಬೊಂಬೆಯಾಟವಯ್ಯ, ಇದು ಬೊಂಬೆಯಾಟವಯ್ಯ.
ಹೌದು, ಜೀವನವೊಂದು ಬೊಂಬೆಯಾಟ. ಕಣ್ಣಿಗೆ ಕಾಣದ ಆ ಭಗವಂತನೇ ಸೂತ್ರಧಾರಿಯಾದರೆ ನಾವೆಲ್ಲ ಆತನು ಆಡಿಸಿದಂತೆ ಆಡುವ ಬರೀ ಬೊಂಬೆಗಳಷ್ಟೇ. ಹೀಗಂತ ಅವರಿವರು ಹೇಳೋದನ್ನ ಅದೆಷ್ಟೋ ಬಾರಿ ಕೇಳಿಸಿಕೊಂಡಿರ್ತೀವಿ. ಆದರೆ ಇಲ್ಲಿ ನಿಜವಾದ ಬೊಂಬೆಯಾಟವನ್ನು ಮತ್ತು ಅದರ ಹಿಂದಿರುವ ಸೂತ್ರಧಾರನನ್ನು ನಾವೀಗ ತೋರಿಸ್ತಾ ಇದ್ದೀವಿ ನೋಡಿ. ಆಹಾ, ಈ ಪುಟ್ಟ ಪುಟ್ಟ ಬೊಂಬೆಗಳು ನೋಡಲು ಅದೆಷ್ಟು ಚಂದ! ಏನು ವೇಷ, ಏನು ಭೂಷಣ, ಅದೇನು ಅಲಂಕಾರ! ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿರುವ ಸೂತ್ರದ ಬೊಂಬೆಗಳನ್ನು ನೋಡಲು ನಮ್ಮ ಎರಡು ಕಣ್ಣುಗಳು ಸಾಲದು. ಹೆಸರೇ ಹೇಳುವಂತೆ ಈ ಸೂತ್ರದ ಬೊಂಬೆಗಳ ಆಟದ ಹಿಂದೆ ಬೊಂಬೆ ಆಡಿಸುವವರ ಒಂದು ತಂಡವೇ ಕೆಲಸ ಮಾಡುತ್ತೆ.
ಕಳ್ಳರಕ್ಕಸರು.
ನಿನ್ನ ಹೆಸರೇನು? ಹಡೆದ ಪಡೆದ ತಂದೆ ತಾಯಿಗಳ್ಯಾರು? ನೀನಾಗಿ ಬಂದೆ.
ಬೊಂಬೆಗೆ ಕಟ್ಟಿದ ಸೂತ್ರದ ದಾರಗಳನ್ನು ಹಿಡಿದುಕೊಂಡು ಪಾತ್ರಕ್ಕೆ ತಕ್ಕಂತೆ, ಸನ್ನಿವೇಶಕ್ಕೆ ತಕ್ಕಂತೆ ಇವುಗಳನ್ನು ಕುಣಿಸಬೇಕಾಗುತ್ತೆ. ಹೀಗೆ ನಮ್ಮ ರಾಮಾಯಣ, ಮಹಾಭಾರತದಿಂದ ಆಯ್ದ ಕಥಾಪ್ರಸಂಗಗಳಿಗೆ ತಕ್ಕಂತೆ ಸಂಭಾಷಣೆಗಳನ್ನು ನಡೆಸುತ್ತಾ ಬೊಂಬೆಗಳ ಪಾತ್ರಕ್ಕೆ ಇವರೆಲ್ಲ ಜೀವ ತುಂಬುತ್ತಾರೆ. ಜೊತೆಗೆ ತಾಳ, ಮದ್ದಳೆ ಸೇರಿದಂತೆ ಮತ್ತಿತರ ವಾದ್ಯಗಳ ಹಿಮ್ಮೇಳವೂ ಇರುತ್ತೆ.
ಸೀತಾಮಾತೆಯಿಂದ ಚೂಡಾಮಣಿಯನ್ನ ಪಡೆದು ಮುಂದೆ ಬಂದಿದ್ದೇನೆ.
ನಾಟಕದಲ್ಲಿ ತೆರೆಯ ಮೇಲೆ ಬರುವ ಪಾತ್ರಗಳಂತೆಯೇ ಇಲ್ಲಿ ಕಥೆಗೆ ಸಂಬಂಧಿಸಿದ ಬೊಂಬೆಗಳೇ ಪಾತ್ರಧಾರಿಗಳು. ಒಂದಾದ ಮೇಲೊಂದರಂತೆ ದೃಶ್ಯಗಳು ನಿಮ್ಮ ಕಣ್ಣ ಮುಂದೆ ತೆರೆದುಕೊಳ್ಳುತ್ತವೆ. ಕೆಲವೇ ಕ್ಷಣಗಳಲ್ಲಿ ಬದಲಾಗುವ ಬೊಂಬೆಗಳನ್ನು ಮುಖ್ಯ ಸೂತ್ರಧಾರ ಸೇರಿದಂತೆ ಮತ್ತಿತರ ಬೊಂಬೆ ಆಡಿಸುವವರ ಕೈಗೆ ತಂದುಕೊಡಲು ಸಹಾಯಕರಿರುತ್ತಾರೆ. ಕೇವಲ ರಾಮ, ಲಕ್ಷ್ಮಣ, ಸೀತೆ, ಹನುಮ, ರಾವಣ ಅಷ್ಟೇ ಅಲ್ಲ, ಆನೆ, ಕುದುರೆಗಳ ಕುಣಿತವನ್ನೂ ಇಲ್ಲಿ ಕಾಣಬಹುದಾಗಿದೆ.
ಸುಮಾರು ಮುನ್ನೂರ ಐವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಸೂತ್ರದ ಗೊಂಬೆಯಾಟ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇದೆ. ಆರು ತಮ ತಲೆಮಾರುಗಳ ಇತಿಹಾಸವನ್ನ ಹೊಂದಿರುವಂತಹ ಈ ಗೊಂಬೆಗಳು ಆ, ಜಪಾನ್, ಅಮೆರಿಕ, ಫ್ರಾನ್ಸ್, ಇಂಗ್ಲೆಂಡ್, ಯುರೋಪ್ನ ಬಹುತೇಕ ದೇಶಗಳು ಅಷ್ಟೇ ಅಲ್ಲದೆ ಪಾಕಿಸ್ತಾನದಲ್ಲೂ ಕೂಡ ತನ್ನ ಹೆಜ್ಜೆಗಳನ್ನು ಹಾಕಿ ಜನಮನ ಸೂರೆಗೊಂಡಿದೆ.
ಚಿಕ್ಕ ಮಕ್ಕಳು ನೋಡುವಂಥದ್ದು ಒಂದು ಇದಲ್ವ ಇದು ಒಂದು. ಎರಡನೇದಾಗಿ ಇವರಿಗೆ ಒಂದು
ಶಬ್ದ ಕಲೆಕ್ म्हळ्यार हें यಕ್ಷಗಾನದ ಹೋರ್ಡಿಂಗ್ ಕೋಂಕಣಿ ಹಾಡ್ತಾನ.
ಪ್ರೋತ್ಸಾಹ ಕೊಡೋ ಕೊಡೋದು ಭಾಳ ಕಡಿಮೆ ಆಗ್ಬಿಟ್ಟಿದೆ. ಎಲ್ಲೋ ಒಂದು ಕರೆದ್ರೆ.
ಇಲ್ಲಿಯವರೆಗೆ ನೀವು ಸೂತ್ರದ ಬೊಂಬೆಗಳ ಆಟದ ಒಳಹೊರಗಿನ ದೃಶ್ಯಗಳನ್ನು ನೋಡಿದ್ರಿ. ಈಗ ಈ ಬೊಂಬೆಯಾಟವನ್ನು ಹೇಗೆ ಆಡಿಸಲಾಗುತ್ತೆ ಅಂತ ಪ್ರಾತ್ಯಕ್ಷಿಕೆಯ ಮೂಲಕ ನೋಡಬಹುದಾಗಿದೆ.
ಈ ಕೋಲನ್ನು ಹಿಡಿದು ವಿಷ್ಣುವಿನ ಕಲ್ಪನೆಯನ್ನು ಹೀಗೆ ತರ್ತಾ ಇದ್ದೇವೆ. ಬ್ರಹ್ಮನ ಬಗ್ಗೆ ತಿಳ್ಕೊಂಡಿದ್ದಾಯ್ತು, ವಿಷ್ಣುವಿನ ಬಗ್ಗೆ ಹೇಳಿದ್ದಾಯ್ತು. ಇನ್ನೊಂದು ಶಕ್ತಿಯನ್ನ ಮಹೇಶ್ವರ ಅಂತ ಕರೀತೇವೆ, ಡಿಸ್ಟ್ರಾಯಿಂಗ್ the bad evils.
ಅಂದಹಾಗೆ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರ ತಾಲೂಕಿನ ಉಪ್ಪಿನಕುದುರುವಿನ ಶ್ರೀ ಗಣೇಶ ಯಕ್ಷಗಾನ ಮಂಡಳಿಯವರು ಇತ್ತೀಚೆಗೆ ಬೆಂಗಳೂರಿನ ಬಸವನಗುಡಿಯ ದ್ವಾರಕನಾಥ ಭವನದಲ್ಲಿ ನಡೆಸಿಕೊಟ್ಟಂಥ ಸೂತ್ರದ ಗೊಂಬೆಯಾಟ ಪ್ರದರ್ಶನ. ಕಳೆದ ಅನೇಕ ದಶಕಗಳಿಂದಲೂ ದೇಶ ವಿದೇಶಗಳಲ್ಲಿ ಸೂತ್ರದ ಬೊಂಬೆಯಾಟ ಪ್ರದರ್ಶನವನ್ನು ಮಾಡಿಕೊಂಡು ಬಂದಿರುವ ರಾಜ್ಯದ ಏಕೈಕ ಕಲಾ ತಂಡವೆಂದೇ ಹೇಳಲಾಗುತ್ತಿದ್ದು, SAMYUKTHA KARNATAKA ಡಿಜಿಟಲ್ ಮೀಡಿಯಾ ವೀಕ್ಷಕರಿಗಾಗಿ ಸೂತ್ರದ ಬೊಂಬೆಯಾಟದ ದೃಶ್ಯಗಳನ್ನು ಸೆರೆ ಹಿಡಿಯಲಾಗಿತ್ತು. ಒಟ್ಟಿನಲ್ಲಿ ನಮ್ಮ ಸಂಸ್ಕೃತಿಯನ್ನು ನಮ್ಮ ಮುಂದಿನ ಪೀಳಿಗೆಯವರು ಹೇಗೆ ಮುಂದುವರಿಸಿಕೊಂಡು ಹೋಗಬೇಕು ಎಂಬುದನ್ನು ಇದು ತಿಳಿಸಿಕೊಡುವಂತಿತ್ತು. Channaveera Sagarnal, Samyukta Karnataka digital media, Bengaluru.